ಹಾಯ್, ನಮಸ್ಕಾರ ಸ್ನೇಹಿತರೆ. ನಾನು ಇಂದು ತಮಗೆ ಒಂದು ಸುಂದರವಾದ ನಿಸರ್ಗ ರಮಣೀಯ ಸ್ಥಳದ ಬಗ್ಗೆ ಮಾಹಿತಿಯನ್ನ ಕೊಡುತ್ತಿದ್ದೇನೆ. ಈ ಸ್ಥಳ ಬರುವುದು ಎಲ್ಲಿ ಎಂದರೆ ಬಸವಕಲ್ಯಾಣ ತಾಲೂಕಿನ ಚಂಡಕಾಪುರ್ ಗ್ರಾಮದಲ್ಲಿ ಈ ಒಂದು ಅದ್ಭುತವಾದ ಸ್ಥಳವನ್ನ ನಾವು ನೋಡಬಹುದು. ಈ ಸ್ಥಳದ ಹೆಸರು ಅಮೃತ್ ಗುಂಡ. ಇದು ಇಂದು ಜನ ಆಕರ್ಷಣೀಯ ಕೇಂದ್ರ ಕೂಡ ಆಗಿದೆ. ಇಲ್ಲಿ ಒಂದು ಅತ್ಯಂತ ಪುರಾತನವಾದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಕೂಡ ನಾವು ನೋಡಬಹುದು. ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದವರು ಯಾರು ಎಂದರೆ 11ನೇ ಶತಮಾನದಲ್ಲಿ ಚಾಲುಕ್ಯರಿಂದ ಈ ಒಂದು ಭವ್ಯವಾದ ದೇವಸ್ಥಾನವನ್ನ ನಿರ್ಮಿಸಲಾಗಿದೆ. ಕೆತ್ತನೆಯ ಕಲ್ಲಿನ ಕಂಬಗಳ ಹಾಗೂ ಸುಂದರ ಶಿಲ್ಪಗಳನ್ನ ಅಳವಡಿಸಿರುವ ಒಂದು ಭವ್ಯವಾದ ಶಿವನ ಲಿಂಗವಿರುವ ಗರ್ಭಗುಡಿ ಕೂಡ ನಾವು ಇಲ್ಲಿ ನೋಡಬಹುದು. ಎತ್ತರವಾದ ಗೋಪುರ ಇರುವುದರ ಜೊತೆಗೆ ದೇವಸ್ಥಾನದ ಎದುರು ಸದಾಕಾಲ ತುಂಬಿಕೊಂಡಿರುವ ಸಿಹಿ ನೀರಿನ ಪುಷ್ಕರಣೆ ಹಾಗೂ ಸುತ್ತಲಿನ ಗಿಡಮರಗಳಿಂದ ಹಸಿರು ಹಾಗೂ ತಂಪು ವಾತಾವರಣ ಕೂಡ ನಾವು ಇಲ್ಲಿ ನೋಡಬಹುದು. ಈ ಒಂದು ಅದ್ಭುತ ಸ್ಥಳ ಇಂದು ಎಲ್ಲಾ ಪ್ರವಾಸಿಗರಿಗೆ ಉತ್ತಮವಾದ ಪಿಕ್ನಿಕ್ ಸ್ಥಳವಾಗಿ ಕೂಡ ಪರಿವರ್ತನೆಗೊಂಡಿದೆ. ಈ ಮಾಹಿತಿ ತಮಗೆ.